ಬೈಂದೂರು ತಾಲೂಕಿನ ಮರವಂತೆ ಗ್ರಾಮದ ಒಂದನೇ ವಾರ್ಡಿನ ಗೋರಿಕೆರೆ ಅತಿ ಅಪಾಯಕಾರಿ ಸ್ಥಿತಿಯಲ್ಲಿದ್ದು ಇದಕ್ಕೆ ತಡೆಬೇಲಿ ನಿರ್ಮಿಸುವಂತೆ ಸ್ಥಳೀಯ ನಿವಾಸಿಗಳು ಗ್ರಾಮ ಪಂಚಾಯಿತಿಗೆ ಎಷ್ಟು ಬಾರಿ ಮನವಿ ಮಾಡಿದರೂ ಪ್ರಯೋಜನವಾಗಲಿಲ್ಲ ಎಂದು ಮರವಂತೆ ಗ್ರಾಮ ಪಂಚಾಯತ್ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಹೌದು, ಗೋರಿಕೆರೆ ಬಹಳಷ್ಟು ಪುರಾತನ ಕೆರೆಯಾಗಿದ್ದು ಈ ಕೆರೆಯಿಂದ ಕೃಷಿಕರಿಗೆ ಹಾಗೂ ಹಸು ಪ್ರಾಣಿ ಪಕ್ಷಿಗಳಿಗೆ ಪ್ರಯೋಜನವಾಗುತ್ತಿರುವ ಕೆರೆ ಇದಾಗಿದ್ದು ಇತ್ತೀಚಿನ ದಿನಗಳಲ್ಲಿ ಪಂಚಾಯತ್ ಅವೈಜ್ಞಾನಿಕ ಕಾಮಗಾರಿಯಿಂದ ಸುತ್ತಮುತ್ತಲಿನ ವಾಸಿಗಳು ನಿವಾಸಿಗಳು ಅಂತಕ ಪರಿಸ್ಥಿತಿ ಎದುರಾಗಿದ್ದು ಸತ್ಯ. ಸಿಂಚನ ಎಂಬ ಹುಡುಗಿ ತನ್ನ ಬಾಲ್ಯದ ಐದನೇ ತರಗತಿಯಿಂದ ಈ ತನಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಇಲಾಖೆಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಗ್ರಾಮ ಪಂಚಾಯತಿಗೆ ಗೋರಿಕೆರೆಯ ದುಸ್ಥಿತಿಯ ಬಗ್ಗೆ ದುರಸ್ತಿ ಮಾಡುವಂತೆ ಮನವಿ ನೀಡುತ್ತಾ ಬಂದಿರುವ ಹಿನ್ನೆಲೆಯಲ್ಲಿ ಕಳೆದ ವರ್ಷ ಮಾನಸ ಸರೋವರ ಯೋಜನೆಯ ಅಡಿ ದುರಸ್ತಿ ಮಾಡುತ್ತೀವಿ ಎಂದು ಗ್ರಾಮ ಪಂಚಾಯತ್ ಅವರು ಜೆಸಿಪಿ ಹಾಗೂ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಮೂವತ್ತು ಅಡಿಯವರೆಗೂ ಗೋರಿಕೆರೆಯ ಹೂಳೆತ್ತುವ ಅರ್ಧಂಬರ್ಧ ಅವೈಜ್ಞಾನಿಕ ಕಾಮಗಾರಿ ಮಾಡಿ ಹೋಗಿರುವುದು ಇಲ್ಲಿ ವಾಸಿಸುವ ನಿವಾಸಿಗಳಿಗೆ ಮತ್ತಷ್ಟು ಆತಂಕ ಎದುರಾಗಿದೆ ಎಂದು ಸಿಂಚನ ಗ್ರಾಮ ಪಂಚಾಯತ್ ವಿರುದ್ಧ ಆಕ್ರೋಶ ಹೊರಹಾಕಿದ್ದರು.
ನನ್ನ ಹೆಸರು ಸಿಂಚನ ಅಂತ. ಇದು ಮರವಂತೆ. ಇಲ್ಲಿರೋ ಗ್ರಾಮ ಗ್ರಾಮದಲ್ಲಿ ಇದು ಗೋರಿಕೆರೆ ಅಂತ. ಈ ಗೋರಿಕೆರೆ ತುಂಬ ದೊಡ್ಡದು. ಹಾಗೆ ಇದರ ನೀರು ಪೂರ್ತಿ ಮರವಂತೆ ಕೃಷಿಕರಿಗೆ ಉಪಯೋಗ ಆಗುತ್ತೆ ಅಂದರೆ ಸುಳ್ಳಾಗೋದಿಲ್ಲ. ಹಾಗೆ ಈ ಸುತ್ತಲ ಆವರಣದಲ್ಲಿ ಬೇಕಾದಷ್ಟು ಮಕ್ಕಳು ಆಟ ಆಡ್ತಾರೆ, ಓಡಾಡ್ತಾರೆ, ಶಾಲೆಗೆ ಹೋಗ್ತಾರೆ, ಅವ್ರವ್ರ ಕೆಲಸ ಮಾಡ್ಕೋತಾರೆ. ಆದರೆ ಇಷ್ಟು ದೊಡ್ಡ ಕೆರೆಗೆ ಇನ್ನೂ ಒಂದೇ ಒಂದು ಆವರಣ ಇಲ್ಲ. ನಾನಿವಾಗ ಪದವಿ ಕೊನೆಯಲ್ಲಿದ್ದೀನಿ. ನಾನು ಇದನ್ನು ಇದನ್ನು ಹೇಳಲಿಕ್ಕೆ ಶುರು ಮಾಡಿ ಐದು ಐದನೇ ತರಗತಿಯಿಂದ ಹೇಳಲಿಕ್ಕೆ ಶುರು ಮಾಡ್ತಿದ್ದೀನಿ. ಇಷ್ಟೊಂದು ಲೆಟರ್ಸನ್ನ ಲೆಟರ್ಸ್ನ ನಾನು ಜಿಲ್ಲಾಧಿಕಾರಿಗಳಿಗೆ ಹಾಗೆ ಗ್ರಾಮ ಪಂಚಾಯಿತಿಗೆ ತುಂಬ ಲೆಟರ್ಸ್ ಹಾಕಿದ್ದೀನಿ. ನನಗೆ ರಿಟರ್ನ್ ಲೆಟರ್ ಕೂಡ ಬಂದಿದೆ. ಆದರೆ ಇನ್ನೂ ಯಾವುದೇ ರೀತಿ ಕಾರ್ಯ ಆಗಿಲ್ಲ. ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ. ಫಸ್ಟು ನಮಗೆ ಒಂದು ಲಕ್ಷ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿದರು. ಆದರೆ ಇನ್ನೂ ಯಾವುದೇ ಕಾರ್ಯ ಆಗಲಿಲ್ಲ. ಇವಾಗ ಕೇಳಿದ್ರೆ ಸ್ಯಾಂಕ್ಷನ್ ಆಗಿರೋದು ಕಡಿಮೆ, ಇನ್ನೂ ದುಡ್ಡು ಅಮೌಂಟ್ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ದುಡ್ಡು ಅಮೌಂಟ್ ಬಂದಿಲ್ಲ ಅಂದಮೇಲೆ ಮತ್ತೆ ಇದನ್ನು ಯಾಕೆ ಮುಟ್ಟಿದ್ರು? ಅರ್ಧಂಬರ್ಧ ಕೆಲಸನ ಮಾಡಿಬಿಟ್ಟು ಮತ್ತೆ ಇಷ್ಟು ರಗಳೆ ಮಾಡಿ ಹೋಗಿದ್ದಾರೆ. ಈಗ ಅಲ್ಲಿ ನಿಮ್ಗೆ ತೋರ್ತಾ ಇದೆ, ಅಲ್ಲಿ ಒಂದು ಮನೆ ಇದೆ, ಅಲ್ಲೊಂದು ಸಣ್ಣ ಪುಟ್ಟ ಮಗು ಇದೆ. ಆ ಆ ದಂಡೆ ಏನಾದರೂ ಸ್ವಲ್ಪ ಕುಸಿದ್ರು ಇಡೀ ಮನೆ ಕೆರೆಗೆ ಆಗುತ್ತೆ. ಇದನ್ನೆಲ್ಲ ನೋಡೋರು ಯಾರು ಅಂತ ನನಗೆ ಆನ್ಸರ್ ಬೇಕಿದೆ. ಸರೋವರ ಅಂತ ಅಡಿಯಲ್ಲಿ ಕಾರ್ಯನಿರ್ವ ಆಗ್ತಾ ಇದೆ. ಅಲ್ಲಿ ಹಿಂದ್ಗಡೆ ಇರೋ ಪಾಗರನ್ನೆಲ್ಲ ಆಲ್ರೆಡಿ ಮಾಡಿ ಗಟ್ಟಿಯಾಗಿ ಇದ್ದಿತ್ತು ನಾವು ಸಣ್ಣ ಇರುವಾಗಲೇ. ಆದರೆ ಇವಾಗ ಸಡನ್ನಾಗಿ ದುಡ್ಡು ಬಂತು ಮಾಡ್ತೀವಿ ಅಂತ ಅದನ್ನೆಲ್ಲ ಕಿತ್ತಾಕ್ಬಿಟ್ರು. ಕಿತ್ತಾಕಿ ಏನೋ ಒಂದು ಮಾಡಿದರು ಸಣ್ಣದಾಗಿ, ಅದು ಅದೇ ಮಳೆಗಾಲದಲ್ಲಿ ಪೂರಾ ಬಿದ್ದೋಯ್ತು. ಇವಾಗ ಕೇಳಿದ್ರೆ ಅಸಡ್ಯವಾಗಿ ಉತ್ತರ ಕೊಡ್ತಾ ಇದ್ದಾರೆ, ಏನೋ ನೆಕ್ಸ್ಟ್ ಮಾಡುವ, ದುಡ್ಡು ಬಂದು ಬ ದುಡ್ಡು ಬಂದ್ರ ಮೇಲೆ ಮಾಡುವ, ದುಡ್ಡಿನ್ನೂ ಸ್ಯಾಂಕ್ಷನ್ ಆಗೋದು ಬಾಕಿ ಇದೆ, ಹಾಗೆ ಅಸಡ್ಡೆಯಾಗಿ ಮಾತಾಡ್ತಿದ್ದಾರೆ. ಇವಾಗ ನಾಳೆನೋ ನಾಡಿದ್ದೋ ಇಲ್ಲ ಇವಾಗಲೇ ಏನಾದರೂ ಅನಾಹುತ ಆಯ್ತಂದರೆ ಆ ಅನಾಹುತಕ್ಕೆ ಯಾರು ರೆಸ್ಪಾನ್ಸಿಬಲ್? ನನ್ಗೆ ಅದಕ್ಕೆ ಆನ್ಸರ್ ಬೇಕಿತ್ತು. ಮತ್ತು ಇದಕ್ಕೂ ಮೊದಲು ಆ ಮನೆಯಿಂದ ಒಂದು ಮಗು ಅಪಾಯ ಆಗಿದೆ, ಹಾಗೆ ಒಂದು ಅಜ್ಜಿ ಬಿದ್ದಿರೋದನ್ನು ನಾನು ನೋಡಿದ್ದೀನಿ. ಸ್ವಂತ ನನ್ನ ಅಣ್ಣ ಸ್ವಂತ ಅಣ್ಣನೂ ಕೂಡ ಇದ್ರಲ್ಲಿ ಬಿದ್ದು ಅವನ್ನ ಸುರಕ್ಷಿತವಾಗಿ ಎತ್ತಿದ್ದಾರೆ. ಇದು ಯಾವುದಕ್ಕೂ ಗ್ರಾಮ ಪಂಚಾಯತಿಯಿಂದ ಉತ್ತರ ನಂಗೆ ಸಿಗ್ತಾ ಇಲ್ಲ. ನಂತರ ನೆಕ್ಸ್ಟ್ ಯಾವ್ದಾದ್ರು ಮಗುಗೆ ಅಪಾಯ ಆದರೆ ಅವ್ರು ಏನು ಮಾಡ್ತಾರೆ?
ಈ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಇರುವ ಕಾರಣ ಹಳ್ಳ, ಕೆರೆ, ನದಿಗಳು ತುಂಬಿ ಹರಿಯುತ್ತದೆ. ಅಪಾಯ ಆಗದಂತೆ ಬೈಂದೂರು ಶಾಸಕ ಗುರುರಾಜ್ ಗಂಟೋಳೆ ಅವರು ಮಳೆಗಾಲದಲ್ಲಿ ಅನಾಹುತ ಆಗದಂತೆ ಅಧಿಕಾರಿಗಳ ಸಭೆಗಳ ಮೇಲೆ ಸಭೆ ಕರೆಯುತ್ತಿದ್ದು, ಹಾಗೆ ಇತ್ತ ಕಡೆ ಆಗಮಿಸಿ ನಿವಾಸಿಗಳಿಗೆ ಪ್ರಯೋಜನ ಆಗುವ ರೀತಿಯಲ್ಲಿ ಗೋರಿ ಕೆರೆಗೆ ತಡೆಬೇಲಿ ಹಾಗೂ ಕಾಮಗಾರಿ ಮಾಡುವ ಬಗ್ಗೆ ಗಮನ ಹರಿಸಬೇಕೆಂಬುದೇ ನಿಮ್ಮ COSTAL NEWS ಆಶಯವಾಗಿದೆ. ಸುದ್ದಿ ನಿಮ್ಮದು, ಬಿತ್ತರಿಸುವ ಹೊಣೆ ನಮ್ಮದು. COSTAL NEWS Kundapura. ವರದಿ ಪುರುಷೋತ್ತಮ್ ಕೊಡಪಾಡಿ.
ನಾನು ಇಮ್ ಬೇಬಿ ಅಂತ. ನಾವು ಇಲ್ಲಿ ಮರವಂತೆ ಗ್ರಾಮದೊಳಗೆ ನಮ್ಮ ಗೋರಿಕೆರೆಯಲ್ಲಿ ನಿವಾಸನವಾಗಿದ್ದೇನೆ. ಇಲ್ಲಿ ನಮ್ಮದು ಕೆರೆ ಇಪ್ಪತ್ತಾರು ಅಡಿ ಆಳ ಉಂಟು. ಅದರಲ್ಲಿ ಯಾ ಅಂದರೆ ಒಂದು ದಂಡೆ ಗಿಂಡೆ ಏನೂ ಮಾಡಲಿಲ್ಲ. ಅಮೃತ ಸರೋವರ ಅಂತ ಒಂದು ಯೋಜನೆ ಬಂತಂತ ಒಂದು ಕೋಟಿ ಹತ್ತಿರ ಸ್ಯಾಂಕ್ಷನ್ ಆಗಿದೆ ಅಂತೇಳಿ ಇವರು ಉದ್ಯೋಗ ಖಾತೆಯವರು ಬಂದು ಇದನ್ನು ಕಲ್ಲೆಲ್ಲ ಗೋಡೆ ಗಟ್ಟಿ ಇರೋ ಗೋ ಕಲ್ಲನ್ನೆಲ್ಲ ಕಿತ್ತು ಇದು ಮಾ ನೆಲ ಸಮಾನ ಮಾಡಿ ಹೋಗಿದ್ರು. ಅದನ್ನು ಎಂತಕ್ಕೆ ಹಾಗೆ ನಿಲ್ಲಿಸಿದ್ರಿ ಅಂತ ಕೇಳಿದರೆ ನಮಗಿನ್ನೂ ಹಣ ಪಾಸ್ ಆಗಲಿಲ್ಲ ಅಂತಲೇ ಹೇಳ್ತಾಯಿದ್ರು. ಹಣ ಪಾಸ್ ಆಗದಿದ್ದ ಮೇಲೆ ಅವ್ರು ಏಕೆ ಅದು ಕಲ್ಲು ಕೀಳಬೇಕಿತ್ತು? ಕಲ್ಲು ಕಿ ಹಣ ಪಾಸ್ ಆದಮೇಲೆ ಬಂದು ಅದು ಕೆಲಸ ಮಾಡಬೇಕಿತ್ತಲ್ಲ. ಇಲ್ಲಿ ಚಿಕ್ಕ ಮಕ್ಕಳೆಲ್ಲ ಬಂದು ಆಟ ಆಡ್ತಾರೆ, ನಡೀತಾರೆ, ಹೋಗ್ತಾರೆ. ಇಲ್ಲಿ ಸಾರ್ವಜನಿಕ ತುಂಬ ಜನ ಓಡಾಡ್ತಾರೆ. ಇಲ್ಲಿ ಈ ನೀರು ಕೃಷಿಕರಿಗೂ ಬೇಕಾಗಿದೆ. ಸುಗ್ಗಿ ಅಂತ ನಾವು ಮಾಡ್ತೀವಿ, ಅದಕ್ಕೂ ನೀರು ಬೇಕು. ಅದು ಆ ಲೆಕ್ಕದಾಗೆ ಇದು ಆಳ ಉಂಟು, ತುಂಬ ಆಳ ಉಂಟು. ನಾಳೆ ಏನಾದರೂ ಅಪಾಯ ಆದರೆ ಇದಕ್ಕೆ ಯಾರು ಹೊಣೆ? ಇದಕ್ಕೆ ನಾವು ಗ್ರಾಮ ಪಂಚಾಯತಿಗೆ ಲೆಟ್ರ್ ಕೊಟ್ಟಿದ್ದ ಲೆಕ್ಕಕ್ಕೆ ಇಲ್ಲ. ಎಷ್ಟು ಲೆಟ್ರ್ ಕೊಟ್ಟಿದ್ದು ಗ್ರಾಮ ಪಂಚಾಯತಿಯಲ್ಲಿ, ನಮ್ಮ ಮಕ್ಕಳಾಗಲಿ, ಮಕ್ಕಳ ಗ್ರಾಮ ಸಭೆಯಲ್ಲಿ ಎಲ್ಲ ಕಡೆಯಲ್ಲೂ ಲೆಟ್ರ್ ಕೊಟ್ಟು ಕೊಟ್ಟು ನಮಗೆ ಬೇಜಾರಾಗಿದೆ. ಇದಕ್ಕೆ ಒಂದು ಯಾರು ಉತ್ತರ ಕೊಡುವವರು ಯಾರು ಬರೋದಿಲ್ಲ. ಎಷ್ಟು ಅಧ್ಯಕ್ಷರಾಗಿತ್ತು, ಎಷ್ಟು ಕಾರ್ಯದರ್ಶಿ, ಎಷ್ಟು ಪಿ ಡಿ ಜನ ಬಂದು ಹೋದರು. ಈಗ ಇಲ್ಲಿ ಬಂದು ಒಂದು ಬಾವುಟ ಒಂದು ಹಾರಿಸ್ತಾರೆ ಹದಿನೈದನೇ ತಾರೀಕಿಗೆ, ಆಗಸ್ಟ್ ಹದಿನೈದಕ್ಕೆ ಒಂದು ಬಾವುಟ ಬಂದು ಹಾರಿಸ್ತಾರೆ. ಅದಕ್ಕೂ ಮಾತ್ರ ಇಲ್ಲಿ ಅಮೃತ ಸರೋಜ ಸರೋವರ ಇತ್ತಂತ. ಆದರೆ ಅಮೃತ ಸರೋವರ ಥರ ಯಾವ ಥರನೂ ಇಲ್ಲಿ ಏನೂ ಮಾಡಲಿಲ್ಲ.
ನಮ್ಮ ಜಾಗದ ಕಟ್ಟಿದ್ದೇವೆ, ಕಟ್ಟಿ ಮೂವತ್ತ್ಮೂರು ವರ್ಷ ಆಯ್ತು, ತುಂಬ ಗಟ್ಟಿ ಇತ್ತು. ಇವರು ಕೆರೆ ನಾವು ಸರಿ ಮಾಡ್ತೇವೆ ಅಂಥೇಳಿ ಎಲ್ಲ ಕಲ್ಲೆಲ್ಲ ಕಿತ್ತು ಹಾಕಿ ಈಗ ನಮ್ಮದು ಜಾಗ ಎಲ್ಲ ಕೆರೆಗೆ ಹೋಗಿದೆ. ಅದಕ್ಕೇನು ಪರಿಹಾರ ಕೊಡ್ತೀರಿ? ಹಾಗೂ ಇಲ್ಲೊಂದು ಮನೆ ಇದೆ ತುಂಗ ಅಂಥೇಳಿ, ಅವಳ ಮನೆ ಅರ್ಧ ಮನೆ ಹಿಸ್ತೋಗ್ತತ್ತೆ ಇದೇ ರೀತಿ ಮಳೆ ಬಂದರೆ. ಅದಕ್ಕೆಲ್ಲ ಯಾರು ಜವಾಬ್ದಾರರು? ಅದಕ್ಕೆಲ್ಲ ನಮ್ಗೆ ಒಂದು ಪರಿಹಾರ ಬೇಕು.